ಮತ್ತೆಲ್ಲವನ್ನ ಇವತ್ತು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳು ನಡೆದಿದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಅವರು ಈ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಮೇಲೆ ಹೊಸ ಚಿಂತನೆಗಳನ್ನು ಈ ರಾಜ್ಯದಲ್ಲಿ ಅವರು ತಂದಿದ್ದಾರೆ ಮತ್ತು ಮುಕ್ತ ಮನಸ್ಸಿನಿಂದ ಜನರ ಸಲ ಸಮಸ್ಯೆಗಳನ್ನು ಸ್ವೀಕಾರ ಮಾಡತಕ್ಕಂಥ ಒಬ್ಬ ಮಂತ್ರಿ ನಮ್ಮ ರಾಜ್ಯಕ್ಕೆ ಸಿಕ್ಕಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯು ಟಿ ಖಾದರ್ ಅವರು ಬುದ್ಧಿವಂತರಲ್ಲಿ ಬುದ್ಧಿವಂತರು. ಯಾವಾಗಲೂ ಹೇಳಲಿಕ್ಕಿದೆ, ಯು ಟಿ ಖಾದರ್ ಅವರು ಬ್ರಾಹ್ಮಣನಾಗಿ ಹುಟ್ಟಬೇಕಾಗಿತ್ತು, ಅವರು ಇಲ್ಲೇ ಒಂದು ಕಡೆ ಮುಸ್ಲಿಂ ಆಗಿ ಹುಟ್ಟಿದ್ರು ಅಂತ. ಅಂದರೆ ಬ್ರಾಹ್ಮಣರಿಗೆ ಅಂದರೆ ಬದಿಯಲ್ಲಿ ಕೂತಂತ ಗುಂಡೂರಾಯರಿಗೆ ಎಷ್ಟು ಚಿಂತನೆ ಇದೆಯೋ ಅದಕ್ಕಿಂತ ಒಂದು ಪಾಲು ಮುಂದೆ ಇದ್ದಾರೆ ಅವರು. ಹಾಗಾಗಿ you know how to reach the goal. ಅವರಿಗೆ ಗೋಲ್ ಆಡೋದು ಮುಖ್ಯ ಅಲ್ಲ, ಅವರು ಅವರಿಗೆ ಗೋಲ್ ಹೊಡೆಯುವುದೇ ಮುಖ್ಯ. ಹಾಗಾಗಿ ಸ್ಪೀಕರ್ ಆದಾಗ ಕೆಲವರು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು, ಅಭಿವೃದ್ಧಿಯಲ್ಲಿ ಆದರೂ ಕುಂಠಿತ ಆಗ್ತದೋ ನಮ್ಮ ಸ್ಪೀಕರ್ ಮಾಡಿದ ಮೇಲೆ ಅಂತ. ಇದು ಈಗ ಇಪ್ಪತ್ತ ಇನ್ನೂರ ಇಪ್ಪತ್ನಾಲ್ಕು ಮಂದಿಯು ನನಗೆ ಸ್ಪೀಕರೇ ಆಗ್ಬೋದು, ಮಂತ್ರಿ ಬೇಡ, ಯಾವುದು ಬೇಡ ಅಂತ ಹೇಳುವ ಮಟ್ಟಕ್ಕೆ ತಂದು ಹಾಕಿದ್ರು. ಅಂದ್ರೆ ಒಬ್ಬ ಚುನಾಯಿತ ಪ್ರತಿನಿಧಿಗೆ ತನ್ನ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು ಅಂತ ಚಿಂತನೆ ಇದ್ರೆ ಸಾರ್ವಜನಿಕರನ್ನ ತೆಗೆದುಕೊಂಡು ಯಾವ ರೀತಿ ಅಭಿವೃದ್ಧಿ ಮಾಡಬಹುದು ಅಂತ ಹೇಳುವುದಕ್ಕೆ ಈ ಒಂದು ಸಮುದಾಯ ಕೇಂದ್ರ the best example in the entire state. ಯಾಕೆ ಹೇಳ್ತೇನೆ ಅಂದ್ರೆ ಅನೇಕ ಕಡೆ ಸಮುದಾಯ ಕೇಂದ್ರಗಳಿದ್ದಾವೆ. ಎಲ್ಲರ ಸಮಸ್ಯೆ ಏನು? ಡಾಕ್ಟರ್ ಇದ್ದಾರೆ, ಬೆಡ್ ಇಲ್ಲ, ಬೆಡ್ ಇದೆ, ಎಕ್ವಿಪ್ಮೆಂಟ್ಸ್ ಇಲ್ಲ, ಎಕ್ವಿಪ್ಮೆಂಟ್ಸ್ ಉಂಟು ಇದೆ, ಆಂಬ್ಯುಲೆನ್ಸ್ ಇಲ್ಲ, ಆಂಬ್ಯುಲೆನ್ಸ್ ಇದೆ, ಡಾಕ್ಟರ್ ಇಲ್ಲ. ಈ ಸಮಸ್ಯೆಗಳನ್ನು ಹೇಳ್ತಾ ನಾವು ದಿನ ಕಳೀತಾ ಇತ್ತು. ಆದರೆ ಇವತ್ತು ಬಹಳ ಬುದ್ಧಿವಂತಿಕೆಯಿಂದ ಡಾಕ್ಟರ್ ಅಬ್ದುಲ್ಲಾ ಕುಂಜಿ ಅವರನ್ನ ಗಟ್ಟಿ ಇಟ್ಕೊಂಡ್ರು. ಡಾಕ್ಟರ್ ಅಬ್ದುಲ್ಲಾ ಕುಂಜಿ ಅವರು ಯಾವಾಗ ಕೈ ಹಾಕಿದ್ರು, ಮೆಡಿಕಲ್ ಕಾಲೇಜಿನಿಂದ ನಲವತ್ತರಲ್ಲಿ ಇದ್ದಂಥ ಒ ಪಿ ಪೇಷಂಟು ನಾಲ್ನೂರು ಮಟ್ಟಕ್ಕೆ ಹೋಯಿತು. ಅಂದರೆ accelerated more than hundred percent hundred percent O P ಪೇಷಂಟ್ಗಳನ್ನ ಜಾಸ್ತಿ ತರಲಿಕ್ಕೆ ಸಾಧ್ಯ ಆಯಿತು. ನಮ್ಗೆ ಇವತ್ತು ಏನು ಬೇಕು? ಜನರಿಗೆ ಉತ್ತಮ ಆರೋಗ್ಯ ಕೊಡ್ತಕ್ಕಂಥ, ಸಲಹೆ ಕೊಡುವಂಥ ವೈದ್ಯರು ಬೇಕು, ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆ ಬೇಕು. ಇವತ್ತು ನಾನು ಹೇಳಲೇಬೇಕು ಈ ವೇದಿಕೆಯಲ್ಲಿ, ನಮ್ಮ ದಿನೇಶ್ ಗುಂಡೂರಾಯರು ನಮಗೆ ಪುಣ್ಯ ಎರಡು, ಒಂದು ಅವರು ನಮ್ಮ ಉಸ್ತುವಾರಿ ಮಂತ್ರಿಗಳು, ಎರಡು ಅವರು ಆರೋಗ್ಯ ಸಚಿವರು. ನಮ್ಮ ರಾಜ್ಯ ದೇಶ ನಮ್ಮ ರಾಜ್ಯ ದೇಶದಲ್ಲಿಯೇ, ಅದರಲ್ಲಿಯೂ ಕರ್ನಾಟಕ ರಾಜ್ಯದಲ್ಲಿ ಅಂತೂ ನೂರಕ್ಕೆ ನೂರು ನೂರ ಎಪ್ಪತ್ತೈದು ವರ್ಷಗಳ ಕಾಲ ಹಿಂದಿನ ಒಂದು ಆಸ್ಪತ್ರೆ ವೆನ್ಲಾಕ್ ಆಸ್ಪತ್ರೆಯ ಎಂಟೈರ್ ಒ ಪಿ ಬ್ಲಾಕ್ ಅಂದ್ರೆ ಔಟ್ ಪೇಷಂಟ್ ಬ್ಲಾಕ್ ಅನ್ನ ಹೊಸತಾಗಿ ಮಾಡಲಿಕ್ಕೆ ಬಜೆಟ್ನಲ್ಲಿ ಎಪ್ಪತ್ತು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟರು. ಮಾತ್ರವಲ್ಲ, ಅದನ್ನ ಅಪ್ಗ್ರೇಡ್ ಮಾಡ್ತೇನೆ ಅಂತೇಳಿ ಸದನದಲ್ಲಿ ಆಶ್ವಾಸನೆ ಕೊಟ್ಟರು. ಬೇರೆ ಬೇರೆ ರೀತಿಯ ಸೂಪರ್ ಸ್ಪೆಷಾಲಿಟಿಗಳನ್ನ ಅಲ್ಲಿ ಪ್ರಾರಂಭ ಮಾಡ್ತೇನೆ ಅಂತ ಮಾತನ್ನ ಹೇಳಿದ್ರು. ನಾನು ಕೇಳಿದೆ, ಸರ್ ಎಲ್ಲ ನಿಯಮವನ್ನ ಮೀರಿ ಹೇಳಿದ್ರಲ್ಲ ಅಂದೆ. ಅದಕ್ಕೆ ಹೇಳಿದ್ರು, ನಾನು ಉಸ್ತುವಾರಿ ಸಚಿವನಲ್ಲ, ನನಗೂ ಸ್ವಲ್ಪ ಮಾಡಬೇಕು ಅಂತ ಅನಿಸಿತ್ತು. ಅದಕ್ಕೆ ಎಸ್ ಕೆ ಪಾಟೀಲ್ರು ಸದನದಲ್ಲಿ ಹೇಳಿದರು. ನಾನೇ ವಿಚಾರವನ್ನು ಎತ್ತಿದ್ದೆ. ಎಸ್ ಕೆ ಪಾಟೀಲ್ರು ಹೇಳಿಬಿಟ್ರು ಬದಿಯಲ್ಲಿ ಕೂತು, ಸರ್ ನೀವು ಹೇಳಿಬಿಡಿ ಸರ್ ಅಂತ. ರಬಕ್ಕೆ ಎದ್ದುಕೊಂಡು ದಿನೇಶ್ ಗುಂಡೂರಾಯರು ತಮ್ಮ ಚಿಂತನೆಯನ್ನ ಸದನದಲ್ಲಿ ಹೇಳಿದರು. ಅಂದ್ರೆ ಸದನದಲ್ಲಿ ಹೇಳಿದ್ರು ಅಂದ್ರೆ ಅದು ಇಡೀ ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಮಂತ್ರಿಗಳು ತಮ್ಮ ಮಾತನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಅಭಿವೃದ್ಧಿ ಮಾಡಬೇಕಾದ್ರೆ ಯು ಟಿ ಖಾದರು ಮತ್ತು ದಿನೇಶ್ ಗುಂಡೂರಾಯರು ಒಂದು ಮುಂದಿನ ಪಥದಲ್ಲಿ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಉತ್ತಮ ಆಸ್ಪತ್ರೆ ಇಲ್ಲಿ ಇವತ್ತು ಈ ಕಂಪೌಂಡ್ ಒಳಗಡೆ ಬಂದ್ರೆ ಎಲ್ಲ ರೀತಿಯ ಚಿಕಿತ್ಸೆಗಳಿಗೆ ಒಂದು ಅವಕಾಶ ಇದೆ. ತಾಲೂಕು ಕೇಂದ್ರಗಳಲ್ಲಿ ಅಥವಾ ಸಮುದಾಯ ಆಸ್ಪತ್ರೆಗಳಲ್ಲಿ ಇಷ್ಟು ಸವಲತ್ತುಗಳು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯು ಟಿ ಖಾದರ್ ಅವರು ಸದನದ ನಡೆಸ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕರ ಜನರನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳುವ ಚಾಕಚಕ್ಯತೆಯನ್ನು ತಿಳಿದವರು. ಅವರು ಒಂದೇ ಮಾತುಗಳಿದ್ದು ಕೂತ್ಕೊಳ್ಳಿ ಅಂತ. ಇವತ್ತು ನಮ್ಮನ್ನು ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳಲಿಲ್ಲ, ಕೂತ್ಕೊಳ್ಳಿ ಅಂತ ಒಂದೇ. ನೀವು ನೋಡಿದಿರಲ್ಲ ಸದನ ಹೇಗೆ ನಡೆಸ್ತಾರೆ ಅಂತ. ಕರಾವಳಿ ಭಾಗದ ಇಲ್ಲಿ ಆ ಸ್ವಲ್ಪ ಮುಂದೆ ಹೋದರೆ ಕೇರಳ, ಕೇರಳ ರಾಜ್ಯದ ತಡಿಯಲ್ಲಿ ಇರತಕ್ಕಂಥ ಒಬ್ಬ ಶಕ್ತಿವೀರ ನಾಯಕ ಇಡೀ ರಾಜ್ಯದ ಸಭಾಧ್ಯಕ್ಷರಾಗಿ ಸದನವನ್ನ ನಡೆಸಿದಂಥ ರೀತಿ ನಿಜವಾಗಿಯೂ ಮೆಚ್ಚುಗೆಗೆ ಪಾತ್ರವಾಗಿರ್ತಕ್ಕಂಥದ್ದು ಮತ್ತು ನಮಗೆಲ್ಲ ಹೆಮ್ಮೆ ತರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಇವತ್ತು ದಿನೇಶ್ ಗುಂಡೂರಾಯರು ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ, ಇವತ್ತು one of the important subject is taken by our chief minister in the cabinet. ಇವತ್ತು ಜನಸಂಖ್ಯೆ ಮಾಡಿದಂತಹ ಏನು ಜನಗಣತಿ ಇದೆ, ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಪ್ರೂವ್ ಮಾಡ್ತಕ್ಕಂಥ ದಿನ. ಆ ಬ್ಯುಸಿಯನ್ನು ಕೂಡ ಬಿಟ್ಟು ಯು ಟಿ ಖಾದರ್ ಅವರು ಕರೆದಿದ್ದಾರೆ, ನಾನು ಬರಲೇಬೇಕು, ಅಲ್ಲಿ ಉಪಸ್ಥಿತರಿರಬೇಕು ಅಂತ ಹೇಳುವ ರೀತಿಯಲ್ಲಿ ಎಷ್ಟು ಗೌರವ ನೀವು ಸಂಪಾದನೆ ಮಾಡ್ತೀರಿ ಅಂತೇಳಿ ಇದರಲ್ಲಿ ಗೊತ್ತಾಗತ್ತೆ. ಹಾಗೆ ನಾನು ನಿಮ್ಗೆಲ್ರಿಗೂ ಶುಭಾಶಯ ಕೋರ್ತೇನೆ. ಜನರ ಸಹಕಾರಕ್ಕೆ ಕೇಳಿದ್ದಾರೆ. ಯು ಟಿ ಖಾದರ್ದು ಒಂದು ಒಳ್ಳೆಯ ಗುಣ, ಯಾರನ್ನು ಬಿಡ್ಲಿಕ್ಕೆ ಅಂತ ಇಲ್ಲ. ಅಲ್ಲಿ ಅವ್ರನ್ನ ಕಂಡ್ರೆ ಈರ್ಬಲೆ, ಓ ಇಲ್ಲಿ ಕಂಡ್ರೆ ಈರ್ಬಲೆ, ಬೊಕ್ಕದಲ್ಲಿ ಕೊರ್ರೆ ಎತ್ತಿದ ಕೊರ್ಲೆ ಅಂತ, ಕೊರ್ರೆ ಎತ್ತಿದ ಕೊರ್ಲೆ ಅಂತ ಮೊದಲು ಕೇಳಿಬಿಡ್ತಾರೆ. ಹಾಗಾಗಿ ಬಿ ಪಿ ಸಿ ಎಲ್ ಅವರು ಇದ್ರೆ ಸುಲಭದಲ್ಲಿ ಕೊಡ್ತಾರ. ಆ madam has given more than one crore seventy two lakhs, one fifty nine lakhs, and also he demanded that there will be a second inclusion, Yeah, upgradation will be there, completion will be there. Again, he is coming forward and asking you to furthermore uh, help from you. I hope you will definitely oblige it. You will not say no always. I know that B P C L is always our petrol bunk. We always used to go for fueling there only we will go. So we want to be a customer of yours also. Yes, don't worry. So with this, uh, ನಾನು ಯು ಟಿ ಖಾದರ್ ಅವರು ಈ ಕ್ಷೇತ್ರಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆಗೆ ಅವರನ್ನ ಅಭಿನಂದಿಸ್ತೇನೆ. ಅವರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂತ ದಿನೇಶ್ ಗುಂಡೂರಾಯರು ಮುಂದೆ ಬೆಳೆಯತಕ್ಕ ತಂದೆ ಮುಖ್ಯಮಂತ್ರಿ ಆಗಿದ್ರು, ಇನ್ನು ಅದೇ ರೀತಿಯಲ್ಲಿ ಅವರ ಪಥ ಕೂಡ ಹೋಗ್ತಾ ಇದೆ, ಅದು ಕೂಡ ಮುಂದಕ್ಕೆ ಸಾಗಲಿ ಅಂತೇಳಿ ಅವರಿಗೆ ಕೂಡ ನಾನು ಶುಭವನ್ನ ಆರೈಕೆ ಮಾಡಿ, ಈ ಕ್ಷೇತ್ರಕ್ಕೆ ಕೊಟ್ಟಂತಹ ದೊಡ್ಡ ಕೊಡುಗೆ ನಿಮ್ಮ ತಂದೆ ಯು ಟಿ ಖಾದರ್ ಅವರನ್ನು ನೆನೆಸ್ತಾರೆ. ಯು ಟಿ ಖಾದರ್ ಏರ್ನ ಮಗೆ ಅಂತ ಹೇಳೋದು ಮೊನ್ನೆ ಮೊನ್ನೆವರೆಗೆ ಫರೀದರ್ನ ಮಗೆ ಅಂತಲೇ ಹೇಳ್ತಾ ಇದ್ರು. ಈಗ ಅವರನ್ನು ಸ್ವಲ್ಪ ಅವ್ರು ತೀರಿ ಹೋದ್ಮೇಲೆ ಸ್ವಲ್ಪ ಮೇಲಕ್ಕೆ ಹೋಗಿಬಿಟ್ಟು ಈಗ ಯು ಟಿ ಖಾದರ್ ಫರೀದ್ ಅಂತ ಸೇರ್ಕೊಂಡಿಸಿದ್ದಾರೆ. ನಾವು ಯು ಟಿ ಖಾದರ್ ಅಂತಲೇ ಹೇಳೋದು, ಈಗ ಫರೀದ್ ಅಂತ ಒಂದು ವರ್ಡ್ ಸೇರಿಸಿದ್ದಾರೆ. ಯಾಕೆಂದ್ರೆ ಅವರ ತಂದೆ ಕೂಡ ಬಹಳ ನಿಷ್ಠಾವಂತರಿದ್ದರು, ಪ್ರಾಮಾಣಿಕರಿದ್ರು. ಆ ಪ್ರಾಮಾಣಿಕತೆ ಫಲವಾಗಿ ಇವತ್ತು ಉಳ್ಳಾಳ ಉಳ್ಳಾಳವಾಗಿ ಉಳಿದಿದೆ, ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಉಳಿದಿದೆ ಮತ್ತು ಸರ್ವ ಜನಾಂಗದ ತೋಟದ ಒಂದು ದೊಡ್ಡ ಕೊಡುಗೆ ಅದು U T Khader for Karnataka state ಅಂತ ಹೇಳುವ ಮಾತನ್ನು ಹೇಳಿ I wish U T Khader and his team all the best. ಮತ್ತು ಯೆನೆಪೋಯ ಅಬ್ದುಲ್ ಕುಂಞಿ ಅವರು ಏನು ಈ ದೊಡ್ಡ ಸವಾಲನ್ನು ತಗೊಂಡಿದ್ದಾರೆ, ಅವರಿಗೆ ಶುಭವಾಗಲಿ, ಒಳ್ಳೆಯ ಚಿಕಿತ್ಸೆ ಸಿಗಲಿ ಅಂತ ಹೇಳುವುದನ್ನು ಹೇಳಿ ಅಬ್ದುಲ್ ಕುಂಞಿ ಅವರಿಗೂ ನಾನು ಶುಭವನ್ನು ಕೋರಿ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.